ಹಾಗಾದ್ರೆ ಒಂದು ಮಾಡಿಲ್ಲ ನಾನು ಇವತ್ತು. ಏನಪ್ಪ ಭಾಳ ತುಪ್ಪ ತಿತ್ತಿರ ಅನ್ನಕ್ಕೆ ಹೋಗ್ಬೇಡ.
ತುಪ್ಪ.
ಇರ್ಲಿ, ಆಮೇಲೆ ಕಾಯಿಪಲ್ಯ ಮಾಡಿದ್ದು ಹೋದ ಕೂಡಲೇ ಇವನ ಕಣ್.
ಹೋಳ್ಗೆ.
ಏ, ನಿನ್ನ ಹಾಗಾದ್ರೆ ನಮಗಾದ್ರೆ ನಡಿತೈತಿ, ನಾ ಗೋಧಿ ಹಿಟ್ಟಿನ
ಏನ?
ನನ್ನ ಕಡೆಯಿಂದ small gift. Hi, hello friends, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ, ಬೆಳಿಗ್ಗೆ 8 ಗಂಟೆ ಆಗೈತ್ರಿ. ಈಗ ನಾಷ್ಟಕ್ಕೆ ರೆಡಿ ಮಾಡಬೇಕು. ಈಗ ಜಳಕ ಮತ್ತು ಪೂಜೆ ಎಲ್ಲ ಆಯಿತು. ಇನ್ನು ನಿನ್ನೆ ರುಬ್ಬಿಟ್ಟಿದ್ದೆ ಅಲ್ರಿ ಇಡ್ಲಿ ಮಾಡಕ್ಕೆ. ಮನು ರುಬ್ಬ್ಯಾನು, ನಾನು ರುಬ್ಬಿಲ್ಲ. ಇಡ್ಲಿ ಮತ್ತು ಚಟ್ನಿ ಅಷ್ಟೇ ಮಾಡ್ಬೇಕ್ರಿ. ಇವತ್ತು ನಮ್ಮ 19ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ರೀ. ನಾವೇನು ಸೆಲೆಬ್ರೇಷನ್ ಏನು ಮಾಡ್ಕೊಳ್ಳಲ್ಲ, ನಮ್ಮ ಮನೆಯವ್ರಿಗೆ ಟೈಮ್ ಇರಂಗಿಲ್ಲ. ಯಾಕಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಕೆಲ್ಸಕ್ಕೆ ಹೋಗ್ತಾರೆ. ಈಗ ಫಸ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡಿಕೊಡ್ಬೇಕ್ರಿ, ಮತ್ತು ಲೇಟ್ ಆಗುತ್ತಲ್ಲ, ಹಿಂಗಾಗಿ ಇಡ್ಲಿ ಚಟ್ನಿ ಮಾಡಿಕೊಡ್ತೀನಿ. ಸಂಜೆ ಮುಂದಾಗ ಆದ್ರೆ ಗುಡಿಗೆ ಹೋಗಿ ಬಂದ್ಬಿಡ್ತೀವಿ ಅಷ್ಟೇ. ಹೋದ ವರ್ಷ ಆದ್ರೆ ಮನು ಕೇಕ್ ತಂದು ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ದೀವಿ ರೀ. ಅಂದ್ರೆ ಸಿಂಪಲ್ಲಾಗೆ, ಜಾಸ್ತಿ ಏನು ಮಾಡಕ್ಕೆ ಹೋಗಂಗಿಲ್ಲ. ವರ್ಷ ವರ್ಷ ಬರ್ತಾ ಇರ್ತೈತಲ್ರಿ, ಅದನ್ನೇನು ಸೆಲೆಬ್ರೇಷನ್ ಮಾಡೋದು ಅಂತಾರೆ. ಫಸ್ಟಿಗೆ ಇಡ್ಲಿ ಚಟ್ನಿ ಮಾಡಿಕೊಡ್ತೀನಿ. ಮತ್ತು ಕಾಯಿಪಲ್ಯಕ್ಕೆ ಬೇರೆ ಹೋಗ್ಬೇಕ್ರಿ, ಬುಧವಾರ ಐತ್ಲ ಇವತ್ತು, ಕಾಯಿಪಲ್ಯನ ತರಬೇಕು. ಮತ್ತು ನಾಳೆ ಊರಿಗೆ ಬೇರೆ ಹೋಗೋದೈತಿ, ಹಿಂಗಾಗಿ ಅದಕ್ಕೂ ಸ್ವಲ್ಪ ರೆಡಿ ಆಗಬೇಕು. ಹಾಗಾಗಿ ಇಡ್ಲಿ ರೆಡಿ ಆಯಿತು. ನಮ್ಮ ಮನೆಯವ್ರದ್ದು ಆಲ್ರೆಡಿ ನಾಷ್ಟಾನು ಆಯಿತು. ಈಗ ಮನು ನಾನು, ನನಗೆ ಈ ರೀತಿ ಇಡ್ಲಿ ಇಷ್ಟ ಆಗ್ತಾವೆ. ತಟ್ಟೆ ಇಡ್ಲಿ, ಅದ್ರಾಗ ಸ್ವಲ್ಪ ಪುಟಾಣಿ ಹಿಂಡಿ. ಯಾರು?
ಸೊ ನಮ್ಮ ಮಮ್ಮಿದು ಇವತ್ತು ಆ್ಯನಿವರ್ಸರಿ ಐತ್ರಿ, ಅದಕ್ಕೆ ನಮ್ಮ ತಂಗಿ ಫೋನ್ ಹಚ್ಚತ್ತಾಳ. ಸೊ ನಾಷ್ಟಾ ಮಾಡೋ ಮುಂದಾಗ ಸಿಗ್ತೀವಿ ರೀ ನಾವು.
ನಮ್ಮ ತನು ಮತ್ತು ನಮ್ಮ ತಂಗಿ ಫೋನ್ ಹಚ್ಚಿದ್ರು ರೀ. ಅಂದ್ರೆ ನಮ್ಮ ತನು ಇದ್ರೆ ನಮ್ಮ ತಂಗಿ ಮನೆಗೆ ಹೋಗ್ಯಾಳ, ಇಬ್ರು ಕೂಡಿ ಫೋನ್ ಹಚ್ಚಿದ್ರು ವಿಶ್ ಮಾಡಕ್ಕಂತೇಳಿ. ಅವ್ರ ಸಂಗಡ ಸ್ವಲ್ಪ ಮಾತಾಡಿ ಮತ್ತೆ ಇನ್ನು ನಾಷ್ಟ ಮಾಡೋದ್ರಿ. ನನಗಂತೂ ಈ ರೀತಿ ಇಡ್ಲಿ ಮತ್ತು ಪುಟಾಣಿ ಹಿಂಡಿ ತಿನ್ನಕ್ಕೆ ಭಾಳ ಇಷ್ಟ ಆಗ್ತೈತಿ. ಇಡ್ಲಿ ಮೇಲೆ ಸ್ವಲ್ಪ ಪುಟಾಣಿ ಹಿಂಡಿ ಹಾಕೊಂಡ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕೋದು. ಇದ್ರ ಮೇಲೆ ಮಸ್ತ್ ಒಂದು 2-3 ಚಮಚ ತುಪ್ಪ ಹಾಕ್ಬೇಕ್ರಿ. ಯಾರಿಗೆಲ್ಲ ಈ ರೀತಿ ಇಷ್ಟ ಅಂತ ಹೇಳಿ, ನನಗಂತೂ ಭಾಳ ಇಷ್ಟ ಆಗ್ತೈತಿ. ಸಾಂಬಾರು ಒಂದು ಮಾಡಿಲ್ಲ ನಾನು ಇವತ್ತು. ಏನಪ್ಪ ಭಾಳ ತುಪ್ಪ ತಿತ್ತಿರ ಅನ್ನಕ್ಕೆ ಹೋಗ್ಬೇಡ್ರಿ. ಇನ್ನು ಚಟ್ನಿ. ಚಟ್ನಿ ಇವತ್ತು ಸ್ವಲ್ಪ
ಸರಿ, ಬೆಳಕು.
ಅಷ್ಟೊಂದು ಟೇಸ್ಟ್ ಆಗೈತಿ, ಬಟ್ ನೋಡಕ್ಕೆ ಸರಿ ಆಗಿಲ್ಲ, ಯಾಕೋ ಗೊತ್ತಿಲ್ಲ. ಮೇಲೆ ಹಾಕ್ತೀನಿ ಅರ್ಧ.
ಹೇ, ತುಪ್ಪ.
ಇರ್ಲಿ, ಚಲೋ ಆಗ್ತೈತಿ, ನಾ ಎಲ್ಲ ತಿಂತೀನಿ.
ಮೊಸರು.
ಮೊಸರು ಸಾಂಬಾರು ಒಂದಿದ್ರೆ ಬೆಸ್ಟ್ ಆಗ್ತಿತ್ತು, ಬಟ್ ಮಾಡಕ್ಕೆ ಹೋಗ್ಲಿಲ್ಲ ರೀ, ಒಲ್ಲ ಅನಿಸ್ತು ಅದಕ್ಕಂತ. ಇನ್ನೂ ಅಷ್ಟೇ ಮಾಡೋದು. ಕರ್ಬೇವು ಸೊಪ್ಪು ಜಾಸ್ತಿ ಹಾಕಿದ್ನಿ, ಅದಕ್ಕೆ ಸ್ವಲ್ಪ ಕಪ್ಪಾಗೈತೆ ಅದು. ಬರ್ರಿ ನಾಷ್ಟ ಮಾಡೋಣ.
ನನ್ನ ಮಕ್ಳು ಇಷ್ಟು ದೊಡ್ಡವರಾಗ್ಯಾರಲ್ರಿ, ನಾನು ಏನ್ ತಿಂತೀನಲ್ಲ ಅದನ್ನೇ ಇಷ್ಟ ಆಗ್ತೈತಿ ಅವ್ರಿಗೆ. ಒಂದ್ ಸ್ವಲ್ಪ ಆದ್ರೂ ತಿಂದಾಗ ಯಾಕೆ ಆಮೇಲೆ ತಿಂತೇನೆ. ಮಸ್ತ್ ಐತಿ. ಅದೇ ಈಗ ಮಾರ್ಕೆಟ್ಗೆ ಹೋಗಿ ಬಂದ್ವಿ. ಇವತ್ತು ಬುಧವಾರ ಅಲ್ಲ, ಕಾಯಿಪಲ್ಯಕ್ಕೆ ಹೋದ್ನ ಅಂತ ಹೇಳಿ ಹೇಳಿದ್ದೆಲ್ಲ. ಕಾಯಿಪಲ್ಯಕ್ಕೆ ಹೋಗಿ ಕಾಯಿಪಲ್ಯ ತಗೊಂಡ್ ಬರ್ಲಿ. ನಾನೇನು ತೊಗೊಂಬಂದಿದ್ದೀನಿ ನೋಡ್ರಿ. ಕಣ್ಣಿಗೆ ಕಂಡ್ರೆ ಸಾಕು, ಒಟ್ಟು ತಗೋಬೇಕನ್ನೋ ಆಸೆ ಆಗ್ತೈತಿ. ಈ ಗ್ಲಾಸ್ ಬೇಕಾಗಿದ್ರು ನನ್ಗೆ, ಅದಕ್ಕಂತೇಳಿ ಒಂದು ಆರು ಗ್ಲಾಸ್ ತಂದಿದ್ದೀನಿ. ದಿಪ್ಪದಾವ ಭಾಳ. ಮಾರ್ಕೆಟ್ ಇದು ನಾವೆಲ್ಲ ಸೂಪರ್ ಮಾರ್ಕೆಟ್ಗೆ ಹೋಗಿ ತೊಗೊಂಬರ್ತೀವಲ್ರಿ, ಅದಕ್ಕಿಂತ ದಿಪ್ಪದಾವು, ಕ್ವಾಲಿಟಿನೂ ಚಲೋ ಅದಾವ ಅಂತ ಆರು ಗ್ಲಾಸ್ ತಂದೆ. ಮತ್ತು ನನಗೆ ಭಾಳ ಇಷ್ಟ ಆಗಿದ್ದಂದ್ರೆ ಇವು ನೋಡ್ರಿ. ಇನ್ನೊಂದೆರಡು ತರ್ತಿದ್ದೆ, ಬಟ್ ಎರಡೇ ಇದ್ದು ಅವ್ರ ಕಡೆ. ಅದಕ್ಕಂತೇಳಿ ಒಂದೆರಡು ಕಾಂಜಿ. ನೀವು ಎಷ್ಟು ಮಸ್ತ್ ಅದಾವಲ್ರಿ, ನಂಗೆ ಭಾಳ ಇಷ್ಟ ಆಗ್ತಾವು ಇವೊಂದೆರಡು. ಮತ್ತು ಇವೊಂದು ಆರು ಗ್ಲಾಸ್. ಕಾಯಿಪಲ್ಯ ಸ್ವಲ್ಪ ತಂದಿದ್ದೀನಿ, ಯಾಕಂದ್ರೆ ನಾಳೆ ಊರಿಗೆ ಹೋಗೋದೈತಿಲ್ಲ, ಅದಕ್ಕಂತೇಳಿ ಮನು ಒಬ್ಬನೇ ಇರ್ತಾನೋ, ಅದಕ್ಕೆ ಸ್ವಲ್ಪ ತಂದಿದ್ದೀನಿ. ಫಸ್ಟಿಗೆ ಇವನ್ ತೊಗೊಂಡ್ಬಿಟ್ಟನ ಹೋದ್ ಕೂಡಲೇ ರೀ, ಇವನ್ನ ಕಣ್ಣಿಗೆ ಕಾಣಿಸ್ದು. ಹಿಂಗಾಗಿ ಫಸ್ಟ್ ಇವನ್ ತೊಗೊಂಡ್ಬಿಟ್ಟ ಆಮೇಲೆ ಸ್ವಲ್ಪ ಕಾಯಿಪಲ್ಯ ತೊಗೊಂಡೆ ಬಂದೆ. ಇನ್ನ ಕಾಯಿಪಲ್ಯ ತೆಗೆದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತ್ರಿ, ಹಿಂಗಾಗಿ ನಾವು ಬಜಾರ್ಗೆ ಹೋಗಿ ಬರೋಕ್ಕೆ ಸಾಕಾಯ್ತ. ಇನ್ನು ಇವನ್ನೆಲ್ಲ ಎತ್ತಿಟ್ಬಿಟ್ಟು ಕಾಯಿಪಲ್ಯ ತೆಗೆದು ಹೂರ್ಣ ಮತ್ತು ಹಿಟ್ಟೈತಿ, ಹೋಳ್ಗೆ ಮಾಡ್ಕೊಡ್ತೀನಿ. ಮಾವಿನಕಾಯಿ ತರ್ಬೇಕಂದ್ರೆ ಯಾವ ಸರಿನೇ ಇದ್ದಿತ್ತಿಲ್ಲ, ಹಿಂಗಾಗಿ ಮಾವಿನಕಾಯಿ ತರಾಕ್ ಹೋಗಿಲ್ಲ. ಮೊದ್ಲ ಮಳಿ ಸ್ಟಾರ್ಟ್ ಆಗೈತಿಲ್ಲ, ಸ್ವಲ್ಪ ಮೆತ್ತಗೆ ಆಗ್ಬಿಟ್ಟಿದ್ದು ಅಂದ್ರೆ ಹುಳ ಆಗಿರ್ತಾವ ಅಂತೇಳಿ ತರಾಕ್ ಹೋಗ್ಲಿಲ್ಲ. ಎಲ್ಲಕ್ಕಿಂತ ಖುಷಿ ಆಗಿದ್ದಂದ್ರೆ ಇವ್ರು ನೋಡ್ರಿ. ನಾ ಭಾಳ ದಿವಸದಿಂದ ತಗೋಬೇಕಂತ ಹೇಳಿ ಅನ್ಕೋತಾ ಇದ್ದೆ, ಬಟ್ ಅವ್ರು ಬಂದಿತ್ತಿಲ್ಲ. ಬುಧವಾರಕ್ಕೊಮ್ಮೆ ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಹತ್ರ ಬಂದಿರ್ತಾರೆ, ಅಲ್ಲಿ ಯಾವಾಗಲೂ ತರೋದು ನಾನು. ಬರ್ನಿ ಆಗಲಿ ಮತ್ತು ಗ್ಲಾಸ್ ಐಟಮ್ಸ್ ಆಗಲಿ ಚಲೋ ಇರ್ತಾವ್ರಿ, ಮತ್ತು ಕ್ವಾಲಿಟಿನೂ ಚಲೋ ಇರ್ತಾವೆ, ಬೆಸ್ಟ್ ಇರ್ತಾವೆ. ಹೇಳಿದೀನಿ ಮುಂದಿನ ವಾರ ಇನ್ನೊಂದು ಸ್ವಲ್ಪ ತೊಗೊಂಡ್ ಬರ್ರಿ, ತಗೋತೀನಿ ಅಂತೇಳಿ. ನಾಳೆ ಊರಿಗೆ ಹೋಗಾಕ ಸ್ವಲ್ಪ ಹೋಳ್ಗೆ ಮಾಡ್ಬೇಕಂದೈತಿ, ಅಂದ್ರೆ ಶೇಂಗಾ ಹೋಳ್ಗೆ ಮಾಡ್ಬೇಕಂದೈತಿ. ನೋಡ್ತೀನಿ ರೀ, ಶೇಂಗಾದ ಹೋಳ್ಗೆ ಅಥವಾ ಬುಂದೆ ಉಂಡೆ ಮಾಡ್ಕೋಬೇಕಾಗೈತಿ. ನಮ್ಮ ತಂಗಿ ಕಡೆ ಹೋಗ್ಬೇಕಾಗೈತಿ. ಸೌತಿಕಾಯಿ, ಕಲ್ಲಂಗಡಿ, ಬದ್ನೆಕಾಯಿ ಇಷ್ಟ ತಂದಿದ್ರೆ. ಇನ್ನ ಮನು, ಫಸ್ಟಿಗೆ ಐಸ್ ಕ್ರೀಮ್ ಕೊಡ್ಲಪ್ಪ.
ಹಾಕಿರ.
ಏನ್ ಹಾಕಿ?
20 30.
ಇದ ನಮ್ಮ ಮನುಗೆ ಇಷ್ಟ ಅಂತ ಒಂದೆರಡು ಕಲ್ಲಂಗಡಿ ತಂದಿದ್ದು. ಹೋದ್ಸಲ ಮೂರು ತಂದಿದ್ದೆ, ಸಾಕು ಎರಡು. ಮತ್ತು ನಾಳೆ ಊರಿಗೆ ಹೋಗೋದೈತೆ ಅಂತ ಹೇಳಿ ತರಾಕ್ ಹೋಗ್ಲಿಲ್ಲ.
ಇಲ್ಲ, ಊರಿಗೆ ಹೋಗೋದ್ರಿಂದ ಆಗಲ್ಲ.
ಮತ್ತ ತಂದು ಇಡ್ಬೇಕಿತ್ತು, ಎಲ್ಲ ತಿಂತಿದ್ದೀನಿ ನೀನು. ಮತ್ತೆ ಏನ್ ಮಾತಾಡ್ತಿಪ್ಪ? ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಇಷ್ಟ. ಉಳ್ಳಾಗಡ್ಡಿ ಸಣ್ಣ ಸಣ್ಣ ತಂದಿದ್ದು.
ಸಪ್ರೇಟ್ ಮಾಡ್ಬೇಕು. ಬೆಳ್ಳುಳ್ಳಿ ಅಂತೂ ಜವಾರಿ ಬೆಳ್ಳುಳ್ಳಿ ಎಲ್ಲಿ ಇಲ್ಲ ರೀ, ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಯ್ತು. ನಂಗೆ ಜವಾರಿ ಬೆಳ್ಳುಳ್ಳಿನ ಚಲೋ ಅನಿಸ್ತೈತಿ. ಹೈಬ್ರಿಡ್ ಬೆಳ್ಳುಳ್ಳಿ ಹೆಂಗೆ ಗೊತ್ತೇನ್ರಿ, ಅದು ಸುಲ್ಯಾಕನೆ ಭಾಳ ಕಷ್ಟ ಆಗುತ್ತೆ. ಹಿಂಗಾಗಿ ಜವಾರಿ ಆದ್ರೆ ಪಟ್ಟಂತ ತಿಕ್ಬಿಟ್ಟು ಹಾಕಕ್ ಬರ್ತೈತಿ. ಹಾಗಾದ್ರೆ ನಮ್ಮ ಮನು ಐಸ್ ಕ್ರೀಮ್ ತಂದ್ಕೊಟ್ಟ.
ಇವತ್ತು ಪಾಪ ಹೊರಗೆ ಊಟಕ್ಕೆ ಕರ್ಕೊಂಡು ಹೊಂಟ್ರ.
ಕರ್ಕೊಂಡು ಹೋಗ್ತಾ ಮೊದ್ಲೇ ಜಿಪ್ಪುಣ ಅದಾರ. ಈಗ ಊಟ ಆಯ್ತು ನೋಡ್ರಿ. ಊಟ ಆಗಿ ಒಂದ್ ರಾಶಿ ಬಾಂಡೆ ತೊಳೆದೆ, ಮತ್ತು ಮಾರ್ಕೆಟಿಂದ ತಂದಿದ್ದಲ್ರಿ ಡಬ್ಬಿ ಮತ್ತು ಇವು ಗ್ಲಾಸ್ ಎಲ್ಲ ತೊಳೆದಿಟ್ಟೆ. ಇನ್ನು ಹೋಳ್ಗೆ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಅಂದ್ರೆ ಹೂರ್ನ ಹೋಳ್ಗೆ ಅಲ್ರಿ, ಶೇಂಗಾ ಹೋಳ್ಗೆ. ನಮ್ಮ ತಂಗಿ ಕಡೆ ಹೋಗಾಕ ನಮ್ಮ ಮನೆಯವ್ರು ಏನು ಮಾಡತ್ತಾರಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ಯಾಕಂದ್ರೆ ನಾಳೆ ಊರಿಗೆ ಹೋಗಾಕ ರೆಡಿ ಆಗತ್ತಾರ ಅವರು. ಅವ್ರ ಅರ್ಬಿನ ಅವರೇ ರೆಡಿ ಮಾಡ್ಕೊಳತ್ತಾರ. ಯಾಕಂದ್ರೆ ನಂಗೆ ಸ್ವಲ್ಪ ಕೆಲಸ ಜಾಸ್ತಿ ಐತ್ಲ, ಹಿಂಗಾಗಿ ಇಲ್ಲಿ ಪ್ಯಾಂಟನ್ನ ಹೊಲ್ಕೊಳಕತ್ತಾರ ನೋಡ್ರಿ. ಸ್ವಲ್ಪ ಪ್ಯಾಂಟ್ ಎಲ್ಲ ಉದ್ದಾಗ್ಯಾವ ಅವರು, ಹಿಂಗಾಗಿ ಹಿಡ್ಯಾಕತ್ತಾರಿ. ಹೊಸ ಪ್ಯಾಂಟ್ ಅಂದ ತಕ್ಷಣ ಅವ್ರಿಗೆ ಸ್ವಲ್ಪ ಹಿಡಿಬೇಕು, ಯಾಕಂದ್ರೆ ಸ್ವಲ್ಪ ಗಿಡ್ಡ ಅದಾರಲ್ಲ ಅವರು, ಉದ್ದ ಆಗ್ತಾವು. ಅದಕ್ಕೆ ಸ್ವಲ್ಪ ಕೆಳಗೆ ಕಟ್ ಮಾಡಿ ಹೊಲ್ಯಾಕತ್ತಾರು. ಇನ್ನು ನಾನು ಇನ್ನೊಂದು ಸ್ವಲ್ಪ ಅಡಿಗೆ ಮನ್ಯಾಗ ಕೆಲಸ ಐತ್ರಿ, ಆ ಕೆಲಸ ಮುಗಿಸ್ಬಿಟ್ಟು ಅರ್ಬಿ ತೊಳೆದು ಹೋಳ್ಗೆ ಮಾಡಕ್ಕೆ ರೆಡಿ ಮಾಡಬೇಕು. ಶೇಂಗಾದ ಹೋಳ್ಗೆ ಮಾಡಕ್ಕೆ ಹೂರ್ಣ ರೆಡಿ ಮಾಡ್ಬೇಕಂದ್ರೆ ಅದನ್ನ ಮಾಡ್ತೀನಿ. ಒಂದು ರೆಡಿ ಮಾಡಿಟ್ಟು ಒಂದು 2 ತಾಸಾದ್ರೂ ಬಿಟ್ಟು ಹೋಳ್ಗೆ ಮಾಡಬೇಕಾಗುತ್ತೆ. ಹಿಂಗಾಗಿ ಈಗ ಶೇಂಗಾದ ಹೋಳ್ಗೆ ಮಾಡಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡ್ರಿ. ಶೇಂಗಾ ಹುರಿದು ಸಪ್ಪಿ ತೆಗ್ದ ಇಟ್ಟಿದ್ದೀನಿ. 1 ಕೆಜಿ ಶೇಂಗಾ ಮತ್ತು ಬೆಲ್ಲ. ಇದ್ರೊಳಗೆ ಇಷ್ಟೆಲ್ಲ ಹೋಳ್ಗೆ ಮಾಡಲ್ರಿ, ಒಂದು ಸ್ವಲ್ಪ ಒಂದು ಕಾಲು ಕೆಜಿ ಅಷ್ಟು ಹಿಂಡಿ ಮಾಡ್ತೀನಿ, ಶೇಂಗಾ ಹಿಂಡಿ. ಅದಕ್ಕೆ ಬೆಳ್ಳುಳ್ಳಿ ಸುಲ್ದು ಇಟ್ಟಿದ್ದೀನಿ. ಫಸ್ಟಿಗೆ ಏನೈತಲ್ಲ, ನಾನು ಬೆಲ್ಲ ಮತ್ತು ಶೇಂಗಾ ಹಾಕಿಬಿಟ್ಟು ಪುಡಿ ಮಾಡ್ಕೊಂಡು ಸ್ವಲ್ಪ ಬಿಸಿನೀರು ಹಾಕಿ ಕಲಸಿಡ್ತೀನಿ ರೀ ಶೇಂಗಾ ಹೋಳ್ಗೆ ಮಾಡಕ್ಕೆ. ಈಗ ಅದೇ ಕೆಲಸ, ಫಸ್ಟಿಗೆ ಏನು ಕಲಸಿಟ್ಬಿಟ್ಟು ಮುಖ ಗಿಖ ತಕೊಂಡು ದೀಪ ಹಚ್ಬಿಟ್ಟು ಆಮೇಲೆ 7:30 8 ಗಂಟೆಗೆ ಹೋಳ್ಗೆ ಮಾಡ್ಕೊತೀನಿ. ಸ್ವಲ್ಪ ನೆನಿಬೇಕ್ರಿ ಇದು, ಕಲಸಿಟ್ಟ ತಕ್ಷಣ ಮಾಡಕ್ಕೆ ಹೋಗ್ಬಾರ್ದು. ಒಂದು ಫಸ್ಟ್ ಎಲ್ಲ ನಾನು ಬೆಳಗ್ಗೆ ಕಲಸಿಟ್ಟು ಸಂಜೆಗೆ ಮಾಡ್ತಿದ್ದೆ, ಸಂಜೆಗೆ ಕಲಸಿಟ್ಟು ಬೆಳಗ್ಗೆ ಮಾಡ್ತಿದ್ದೆ. ಈಗ ಟೈಮ್ ಇಲ್ಲಲ್ರಿ, ಅದಕ್ಕಂತ ಒಂದು ಈಗ ಟೈಮ 6 ಗಂಟೆ ಆಗೈತ್ರಿ. 7:30 8 ಗಂಟೆಗೆ ಮಾಡ್ತೀನಿ ನಾನು ಹೋಳ್ಗೆ. ರಾತ್ರಿ ಮಾಡಿ ಮಾಡಿಟ್ಟೆ ಅಂದ್ರೆ ಬೆಳಗ್ಗೆ ಕಟ್ಕೊಂಡು ಹೋಗಾಕ ಬರ್ತೈತ್ರಿ. ಬಿಸಿ ಬಿಸಿದ ಕಟ್ಕೊಂಡು ಹೋಗಾಕ ಹೋಗ್ಬಾರ್ದು, ಸ್ವಲ್ಪ ಆರಾಕ್ಬೇಕು. ಹಿಂಗಾಗಿ ರಾತ್ರಿನ ಮಾಡಿಡ್ತೀನಿ.
ಗರ್ಮ ಗರಂ ಹೋಳ್ಗೆ.
ಏಯ್ ಸರಿ, ಕಡೆ ಮಾತಾಡ್ಕೊತ ಹೋಳಿಗೆ ಅಂತ ಹೇಳಿ ಬರೀ ಹಿಂಗ ಮಾತಾಡ್ತಿತ್ತು.
ಗರ್ಮ ಗರಂ ಹೋಳ್ಗಿ.
ಹಾಗಾದ್ರೆ ಹೋಳಿಗೆ ರೆಡಿ ಆದವು.
ಪೋಳೆ. ಮರಾಠಿ.
ಪೋಳಿ, ಶೇಂಗಾಚ ಪೋಳಿ.
गरमागरम शेंगाच्या पोळी खाणार आहे.
ಏ ನಿನ್ನ ಹಾಗಾರಿ ಹೋಳ್ಗಿ ಆಲ್ಮೋಸ್ಟ್ ಅದು. ನಮ್ಮ ಮನು ಇದ್ರ ಮೊಬೈಲ್ ಒಯ್ದಿದ್ದ, ಯಾಕಂದ್ರೆ ಪಪ್ಪ ಹೈದ್ರಾಬಾದ ಮತ್ತು ಏನ್ ತರೋದಿತ್ತು ಸ್ವಲ್ಪ, ಹೋಗಿ ತೊಗೊಂಡ್ ಬಂದ. ಅಷ್ಟ್ರ ತನಕ ನಾನು ಹೋಳ್ಗೆ ರೆಡಿ ಮಾಡಿದೆ ನೋಡ್ರಿ. ಇನ್ನೊಂದು ಸ್ವಲ್ಪ ಅದಾವ, ಇನ್ನೊಂದು ಎಷ್ಟು, ಇನ್ನೊಂದು 10 ಅದಾವು, ಅವಿಷ್ಟು ಮಾಡ್ಬಿಡ್ತೀನಿ.
ನಮ್ಮ ಸಂಗಟ ಯಾರು ಬರಲ್ರಿಪ್ಪ.
ಹ್ಞೂ, ಬರ್ತೀನಂದ, ಫ್ರೆಂಡ್ಸಿಗೆ ಕರ್ಕೊಂಡು ಹೋದ್ನಂದಿ.
ಕರ್ಕೊಂಡು ಹೋಗಿನಂತ.
ನನಗೇನು ಗೊತ್ತು? ಹಾಗಾರಿ ಹೋಳ್ಗೆ ಯಾವಾಗಲೂ ಹಿಟ್ಟ ಸ್ವಲ್ಪ ಹಿಡಿಬೇಕು. ಇದು ಶೇಂಗಾ ಏನೈತಿಲ್ಲ, ಶೇಂಗಾ ಉಂಡಿ ಸ್ವಲ್ಪ ಜಾಸ್ತಿ ಹಿಡಿಬೇಕು ಈ ರೀತಿ. ಇದಿಷ್ಟೇ, ಇದಿಷ್ಟು, ಇದಿಷ್ಟೇ ರೀ ಹಿಟ್ಟು. ಮೈದಾ ಹಿಟ್ಟಿಲ್ ಮಾಡತ್ತಿದ್ದು ನಾನು.
ಒಂದು ಬಟ್ ಒಂದು ಪಟ್ಟು ಹೆಚ್ಚಿಗೆ.
ಮೈದಾ ಹಿಟ್ಟಿಲ್ ಮಾಡಾಕತ್ತಿದ್ದು. ನಮ್ಮ ಮನೆಯೊಳಗೆ
ಯಾಕ ಚಲೋ ಇಲ್ಲ ಅನ್ನತ್ತದ್ರಿ? ಮೈದಾ ಹಿಟ್ಟಲ್ಲೇ ಮಾಡಬಾರ್ದಲ್ಲ.
ಅಂದ್ರೆ ಕಟ್ಟಕ್ಕ ಇಷ್ಟ ಆಗ್ಬೇಕಲ್ಲ ನಮಗಾದ್ರೆ ನಡಿತೈತಿ. ನಾ ಗೋಧಿ ಹಿಟ್ಟಿಲ್ನ ಮಾಡೋದು, ಸ್ವಲ್ಪ ಮೈದಾ ಹಿಟ್ಟು ಹಾಕ್ತೀನಿ. ಬಟ್ ಇವತ್ತ ಮೈದಾ ಹಿಟ್ಟಿಲೇನೆ ಮಾಡಾಕತ್ತೀನಿ. ಆಲ್ಮೋಸ್ಟ್ ಆಗ್ಯಾವ, ಇಷ್ಟು ಮಾಡಿ.
ಊಟಕ್ಕೇನ್ರಿ?
ಊಟಕ್ಕೆ ಎಗ್ ಪಫ್ಸ್ ತೊಗೊಂಬ ಅಂತ ಹೇಳಾಕತ್ತೀನಿ. ಇಲ್ಲಾಂದ್ರೆ ಚಪಾತಿ ಮಾಡ್ತೀನಿ, ಪಲ್ಯ ಮಾಡ್ತೀನಿ.
ಬರ್ರಿ.
ನೀ ಏನು ಹೇಳ್ತೀರ?
ಇವತ್ತು ತಿನ್ನಕ್ಕೆ ಸಿಕ್ಕೈತಿ, ಭಾಳ ದಿವಸ ಆದ್ಮೇಲೆ ಎಗ್ ತಿನ್ನೋ.
ಎಷ್ಟು ಎಷ್ಟು ತಿಂದು ಎಷ್ಟು ದಿವಸ ಆಯ್ತು? ಒಂದು 3-4 ತಿಂಗಳು ಆಗಿರ್ಬೇಕು.
ನಾನು
ಈ ತಿಂತಿದ್ರೆ ತೊಗೊಂಬ, ಅಲ್ಲಾದ್ರೆ ಬಿಡು, ನಮ್ಗೇನು ಗೊತ್ತಿಲ್ಲಪ್ಪ.
ನಿಮ್ಮಿಬ್ಬರಿಗೆ ಎಗ್ ತೊಗೊಂಬರ್ತೀನಿ, ನನಗೇನು ಬರಲ್ಲ.
ಏನದು ತೊಗೊಂಬ. ನಾನು ಇಷ್ಟು ಹೋಳ್ಗೆ ಮಾಡ್ತೀನಿ, ಮಾಡಂದ್ರೆ ಚಪಾತಿ ಮಾಡ್ತೀನಿ, ಇಲ್ಲಂದ್ರೆ ಏನು ಕೇಳಿದ್ರೆ ಅದು ಮಾಡ್ತೀನಿ.
ಎಗ್ ಪಾಪ್ ತೊಗೊಂಬರ್ಲಿ?
ಹಾಂ.
ಹೆಸ್ರು?
ಎಷ್ಟು, ಒಂದು ಐದಾರು ತೊಗೊಂಬ.
ಐದು ಆರು.
ಆರು ತೊಗೊಂಬ, ಪಟಾನ್ ತೊಗೊಂಬ, ಹೋಳಿಗೆ ಆಗಕ್ಕೆ.
ಆಯ್ತು.
ಐದು ಬರತ್ತದ.
ಹನಿ ಕೇಕ್ ಹಿಂಗೆ ಇರ್ತಾವ? ನಾನು ನೋಡ್ದಾಕ್ರೆ ಡಾರ್ಕ್ ರೆಡ್ ಇರ್ತಿದ್ದು.
चट करो।
ಕಟ್ ಏನ್ ಮಾಡ್ತೀನಿ, ತಿನ್ನೋದು ಹಂಗೆ. ಎಲ್ಲ ಈ ರೀತಿ ಯಾರು ಸೆಲೆಬ್ರೇಷನ್ ಮಾಡ್ತಾರೆ ನೋಡ್ರಿ.
ಇವತ್ತು ನಮ್ಮ ಪಪ್ಪ ಫೈವ್ ಸ್ಟಾರ್ ಹೋಟೆಲ್ ಕರ್ಕೊಂಡು ಹೋಗೋರಿದ್ರಿ, ಆದ್ರೆ ನಾವೇ ಬ್ಯಾಡ ಅಂತ ಹೇಳ್ಬಿಟ್ಟಿವಿ.
ನಾನು
ಅಲ್ಲಿ
Comedy joke.
Happy
anniversary to both of you.
Thank you, thank you, thank you so much.
ಹಾಂ,
ಹೋಗ್ರಿ ಕೂತ.
ಮತ್ತೆ
ನೋಡ್ರಿ ಏನಾಯ್ತು?
Happy anniversary.
Happy
Happy anniversary.
Happy anniversary.
ನಮ್ದು ಒಂದು ಗಿಫ್ಟ್ ರೀ.
ಏನೈತ್ರಿ?
ನಾವು ನಾಳೆ ಕೊಡ್ತೀವಿ.
ನಾಳೆ ಕೊಡ್ತಾರ ಅಂತವ್ರು.
ಗಿಫ್ಟ್ ಫಸ್ಟಿಗೆ ನೋಡ್ರಿ, ಈಗ ಸಾದ ಕೇಕ್ ಕಟಿಂಗ್ ಆಯ್ತು. ಇನ್ನು ಎಂಥ ದೊಡ್ಡ ಕೇಕ್ ತಂದಿದ್ದೀವಿ ಅಂದ್ರೆ ಇದು 1 ಕೋಟಿ ರೂಪಾಯಿ ಕೇಕ್ ಐತ್ರಿ. ಅದ್ರ ಮ್ಯಾಗ ಇದು ರೀ, ಇದ್ರದ ಥರದು ಬ್ಲೇಡ್ ಹಾಕ್ಸಿವ್ರಿ.
ನಿಮ್ಮ ಅಜ್ಜಿ ಒಯ್ದು.
ಒಂದು
ನಿಮ್ಮ ಅಪ್ಪ ಕೊಡ್ತಾನ ಅನ್ಕೊಡ್ರಿ.
ಈ ಸದ್ದ ಇಬ್ರು ಗಿಫ್ಟ್ ಕೊಡ್ತಾರ್ರಿ, ತೊಗೊಂಬರ್ರಿ ಪಟ್ನ ಹೋಗಿ.
ಒಂದು ತೊಗೊಂಬ. ಸೊ ನನ್ನ ಕಡೆಯಿಂದ ಸ್ಮಾಲ್ ಗಿಫ್ಟ್.
ಅಂತ ನಿನಗೆ.
ಅವ್ರು ನಿಮಗೆ ಕೊಡ್ತಾರೆ.
ನಾಳೆ ಕೊಡ್ತಾರ ನಿಮ್ಮಪ್ಪ. ಯಾವತ್ತೂ ಕೊಟ್ಟೆ ಇಲ್ಲ, 19 ವರ್ಷ ನನ್ನ ಕಡೆಯಿಂದ ತಗೊಂಡಾರ.
ಜಗ್ರಿ ಹೊರಗೆ ಜಗ್ರಿ. ಹಾಂ, ಒಗ್ದಿರಿ ಒಗ್ದಿರಿ.
ಏನ್ರಿ, 19 ವರ್ಷನಾಗ ನನ್ನ ಕಡೆನೇ ಎಷ್ಟು ಸಲ ತಗೊಂಡಿರಿ, ನೀವು ಒಂದ್ಸಲನೂ ಕೊಟ್ಟಿಲ್ಲ.
ಒಟ್ಟು ಕೂಡಿ ಒಂದೇ ಇದ್ರೊಳಗೆ ಕೊಟ್ಬಿಡ್ತಾರೆ ಅವ್ರು.
ಹ್ಯಾಪಿ ಹ್ಯಾಪಿ ಅನ್ವರ್ಸ್.
ನೋಡ್ರಿ, ನಮ್ಮ ಪಪ್ಪ ಅನ್ಬಾಕ್ಸಿಂಗ್ ಎಟ್ ಡೇಂಜರ್ ಇರ್ತೈತಿ. ಎಡಗೈಗೆ ಹಾಕ್ಬೇಕು.
ಕರೆಕ್ಟೇ ಹಾಕ್ಕೊತಾರ, ನನಗೂ ಗೊತ್ತಿಲ್ಲ.
ಹಾಂ, ಉಲ್ಟಾ. ಹಾಂ, ಮುಂದೆ ಇರ್ತೈತಿ.
ಮುಂದಿರಲ್ಲ.
ಇದು ವಾಸನ ಹಾಕೊಳ್ಳೋಣ.
ಈ ಥರ ಟ್ರೆಂಡಿಂಗ್ ಐತೆ.
ನಮ್ಮ ಪಪ್ಪ ಇವೆಲ್ಲ ಮುಟ್ಟುದೇ ಇಲ್ರಿ, ಓನ್ಲಿ ದುಬೈ ಬ್ರ್ಯಾಂಡ್ ಅಟ್ಟೆ ಮುಟ್ತಾರ್ರಿ. ಹೋದ್ ಸತಿ ಲಾಸ್ಟ್ ಕೊಯತ್ಕೆನ್ ದುಬೈನಾಗ ಹೋದಾಗ ತಂದಿದ್ದು.
ಚಂದ ಅನ್ಸುತ್ತಿಲ್ಲ ಅದಕ್ಕಿಂತ ಇದು.
ಹೇ, ಬಳಿ ನಮ್ದು ಏನು ಮ್ಯಾಗ ಹಾಕೋತಾರ, ತೆಳಗೆ ಇಳಿಸ್ರಿ. ಹಾಂ, ಕರೆಕ್ಟ್ ನೋಡ್ರಿ ಇಲ್ಲಿ ಹಾರ್ಟ್ ಪಲ್ಸ್ ಅದು ಗೊತ್ತಾಗ್ಬೇಕಂದ್ರೆ ಎಲ್ವಿನ ಮ್ಯಾಗಲ್ಲ ಇಂತಲ್ಲಿ ನಡ್ಬರ್ಕ್ ನರದ ಮ್ಯಾಗ ಹಾಕೋಬೇಕ್ರಿ.
ಇದೇನು?
ಚಲೋ ಮಾಡ್ಕೊಡ್ತಾನ ನಮ್ಮ ಮನು ಎಲ್ಲ.
ಹಾಂ, ಸೊ ಈಗ ಸದ್ದ ಏನೇನು ಸ್ನ್ಯಾಕ್ಸ್ ತಂದೀವಿ ಅದನ್ನ ತಿಂದ ಮಕ್ಕೊಂಬಿಡಮ್ರಿ.
ಏನೇನ್ ತಂದೀವಿ? ಎಗ್ ಪಫ್ ತಂದೀವಿ ಅಷ್ಟೇ.
ಆಮೇಲೆ ನಾಳೆ ಮಮ್ಮಿ ಪಪ್ಪ ತನಗೆ ಕರ್ಕೊಂಬರಕ್ಕೆ ಹೊಂಟಾರ್ರಿ. So let's eat.
ಇಷ್ಟ ಮುಗೀತು.
ಇಷ್ಟೇ ರೀ. ಇಷ್ಟ್ರಾಗ ಎಷ್ಟು ಮಜಾ ಬತ್ ಗೊತ್ತೇನ್ರಿ ಅವತ್ತು.
ಹಾಗಾದ್ರೆ ಹೋಳ್ಗೆ ಮಾಡಿಬಿಟ್ಟು ಒಂದೆರಡು ತಾಸ ಈ ರೀತಿ ಆರಾಕ್ಬಿಟ್ಟು ತೆಗೆದಿಟ್ಕೋಬೇಕು. ಅಂದ್ರೆ ಭಾಳ ದಿವ್ಸ ತನಕ ಇವು ಹಾಳಾಗಂಗಿಲ್ಲ ರೀ, 15 ದಿವ್ಸಗಟ್ಲೆ ಇಟ್ಕೊಂಡು ತಿನ್ಬೋದು. ಈಗ ನಾನು ಒಂದೆರಡು ತಾಸು ಆರಾಕಕ್ಕೆ ಹಾಕಿದ್ದೆ ರೀ. ಟೈಮಿಗೆ 11 ಗಂಟೆ ಆಗೈತಿ. ಈಗ ಎತ್ತಿಟ್ಬಿಟ್ಟು ಇನ್ನು ಮನ್ಕೋದು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ಮತ್ತೆ ಸಿಗ್ತೀವಿ ರೀ. ಹೋಗಿ ಬರ್ತೀವಿ ರೀ.